ಒಂದು ವೈಶಿಷ್ಟ್ಯ ರೀತಿಯಲ್ಲಿ ಅನಿವಾರ್ಯವಾಗಿ ಅಥವಾ ನಮ್ಮ ಕರ್ತವ್ಯದ ಭಾವದಿಂದ ಅಗಲಿದ ಬಲಿದಾನ ಮಾಡಿರ್ತಕ್ಕಂಥ ಸುಹಾಸನ ನೆನಪನ್ನ ಮನದಾಳದಲ್ಲಿ ಚಿರಸ್ಥಾಯಿಯಾಗಿರಿಸ್ತಾ ಜೊತೆಗೆ ಅವರಿಗೆ ಶ್ರದ್ಧಾಂಜಲಿಯನ್ನ ಸಮರ್ಪಣೆ ಮಾಡುವ ನಿಟ್ಟಿನಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈಗಾಗಲೇ ಉಲ್ಲೇಖ ಮಾಡಿದರು ಪ್ರದೀಪ್ ಸರಿಪಲ್ಲ ಅವರು ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಮಾತುಗಳನ್ನ ನೆನಪಿಸಿದರು. ಅವರ ಆ ಅಮೃತ ವಚನ ಹೀಗಿದೆ: ಅನೇಕ ಹೂಗಳು ಅರಳುತ್ತವೆ, ಅರಳಿ ಬಾಡಿ ಉದುರಿ ಹೋಗುತ್ತವೆ, ಅವನ್ನು ಯಾರು ಲೆಕ್ಕಿಸುತ್ತಾರೆ? ಗಜೇಂದ್ರನು ಶ್ರೀಹರಿಯ ಪೂಜೆಗೆಂದು ತನ್ನ ಸೊಂಡಿಲಿನಿಂದ ಕಿತ್ತು ಅರ್ಪಿಸಿದ ತಾವರೆಯೇ ಧನ್ಯ ಪಾವನ. ಅಂತೆಯೇ ದೇಶಮಾತೆಯ ಬಿಡುಗಡೆಗಾಗಿ ಸಮರ್ಪಿತವಾದ ನಮ್ಮ ಜೀವನ ಪುಷ್ಪಗಳು ಪಾವನವಾದವು ಅಂತ ಅತ್ತಿಗೆಗೆ ಸಾವರ್ಕರ್ ತನ್ನ ಬಂಧನ ಆದಾಗ ಬರೆದಂತ ಪತ್ರಕ್ಕೆ ಉತ್ತರವನ್ನು ಬರೆದಿದ್ದಾರೆ. ಅತ್ಯಂತ ಹತ್ತಿರದ ಮಾತುಗಳು ಸ ಸುಹಾಸನದ್ದು ಸಾವರ್ಕರ್ ಅವರ ಮಾತಿಗೆ. ಅದನ್ನು ಹೇಳ್ತಾ ಇದ್ದ ಅವರ ತಾಯಿಯ ಇಂಟರ್ವ್ಯೂ ನೋಡಿರ್ಬೋದು ನೀವು. ತಾಯಿ ಹೇಳಬೇಕಾದ್ರೆ ಎಲ್ಲ ಉಸಿರಿತ್ತನಾದ ಸಮಯ ಹಿಂದೂ ಸಮಾಜದ ಕೆಲಸ ಮಲ್ತೊಂದು ಬದುಕಮ್ಮ, ಬೇಜಾರು ಮಲ್ಪೊಡ್ಚಿ ಅಂತ ಹೇಳುವಂಥದ್ದನ್ನೇ ಹೇಳಿದ್ದು. ಯಾವ ಸಾವರ್ಕರ್ ಹೇಳಿದ್ರು ಅದನ್ನೇ ಹೇಳಿದ್ದು, ಇವರ ಭಾಷೆಯಲ್ಲಿ ಹೇಳಿದ್ದ. ಸಾವರ್ಕರ್ ಅವರ ವಿದೇಶದಲ್ಲಿದ್ದ ಸಂದರ್ಭದಲ್ಲಿ ಅವರ ಬಂಧನ, ಅವರ ಇಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಒಂದು ಪುಸ್ತಕ ಬರೆದಾಗ ಅವರ ಮೇಲೆ ಕೇಸುಗಳಾಯಿತು. ಅವರು ವಿದೇಶದಲ್ಲಿದ್ದರು. ಅಲ್ಲಿ ಹೋಗಿದ್ದು ಯಾಕೆ ಅಂದ್ರೆ, ಇಲ್ಲಿ ಹಿಂದೂ ಸಭಾದ ಆ ನೇತೃತ್ವದಲ್ಲಿ ನಡೆಯುವಂತ ಸಂಘಟನೆಯ ಜೊತೆಗೆ ವಿದೇಶದಲ್ಲಿ ಯಾವ ದುಷ್ಟರ ದುಷ್ಟರ ರಾಶಿ ಇಂಗ್ಲೆಂಡ್ನಲ್ಲಿತ್ತು, ಆ ಇಂಗ್ಲೆಂಡ್ಗೆ ಹೋಗಿ ಅಲ್ಲಿದ್ದಂತ ಅವರ ಗುಹೆಯಲ್ಲಿಯೇ ಅವರಿಗೆ ಉತ್ತರವನ್ನು ಕೊಡ್ಲಿಕ್ಕೋಸ್ಕರ ಸಾವರ್ಕರ್ ಇಂಗ್ಲೆಂಡ್ಗೆ ಹಾರ್ತಾರೆ. ಅಲ್ಲಿ ಏನ್ ಮಾಡಿದ್ದಂದ್ರೆ ತುಂಬಾ ಜನರನ್ನು ಸಂಪರ್ಕ ಮಾಡ್ತಾರೆ. ಆ ಸಂಪರ್ಕದಲ್ಲಿ ಒಬ್ಬ ಸಿಕ್ಕಿರುವುದು ಮದನ್ಲಾಲ್ ಧಿಂಗ್ರಾ. ಸಾವಿರದ ಒಂಬೈನೂರ ಒಂಬತ್ತರ ಸಂದರ್ಭ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ಪಂಜಾಬಿಂದ ಹಾರಿದ್ದ. ಪಂಜಾಬಿನ ಗಂಡುಗಲಿ ಆತ. ಆತನಿಗೆ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಕಷ್ಟ ಇಲ್ಲ, ಬೇಕಾದಷ್ಟು ಸಂಪತ್ತಿತ್ತು, ಆದ್ರೆ ಗಮ್ಮತ್ತೋಸ್ಕರ ಅವರು ಹೋಗಿದ್ದ. ಆದ್ರೆ ಸಾವರ್ಕರ್ ಅವರನ್ನು ಗುರುತಿಸ್ತಾರೆ. ಸಾವರ್ಕರ್ ಅವರ ಸಂಪರ್ಕಕ್ಕೆ ಬಂದಾಗ ಅವರು ಹೇಳ್ತಾರೆ, ನಿನ್ನ ಜೀವನಕ್ಕೊಂದು ಗುರಿ ಇದೆ, ನಿನ್ನ ಜೀವನದ ಉದ್ದೇಶ ಇದು, ಇದೆಲ್ಲ ಇದು ಅಂತ ತೋರಿಸಿಕೊಟ್ರು. ಆ ಕಾರಣಕ್ಕೋಸ್ಕರ ಸಾವರ್ಕರ್ ಅಲ್ಲಿ ಕೇಳ್ತಾನೆ ಮದನ್ಲಾಲ್ ಧಿಂಗ್ರಾ, ನಾನೇನ್ ಮಾಡಬೇಕು ಅಂತ. ಆಗ ಅವರ ಮಾತುಗಳಿಂದ ದೀಕ್ಷೆ ಸಿಗುತ್ತೆ ಧಿಂಗ್ರನಿಗೆ. ಆ ಸಂದರ್ಭದಲ್ಲಿ ಮದನ್ಲಾಲ್ ಧಿಂಗ್ರ ಮಾಡಿದ್ದೇನೆಂದ್ರೆ, ಯಾವ ಭಾರತದಲ್ಲಿ ನಮ್ಮ ಸ್ವಾತಂತ್ರ್ಯವನ್ನು ಹರಣ ಮಾಡಿರ್ತಕ್ಕಂಥ ಇಂಗ್ಲೆಂಡಿನ ನಾಯಿಗಳಿದ್ರು ಅವರನ್ನು ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಒಬ್ಬ ಕರ್ಜನ್ ವಾಯ್ಲಿ ನಮ್ಮಲ್ಲಿ ಯಾವ ದುಷ್ಟ ಕೃತ್ಯವನ್ನು ಮಾಡಿ ಅಲ್ಲಿ ಕೆಟ್ಟದನ್ನು ಮತ್ತೆ ಪ್ರಚಾರ ಮಾಡ್ತಾ ಇದ್ದಾನೆ, ಅವರನ್ನು ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಕೈಗೆ ಪಿಸ್ತೂಲ್ ಬರುತ್ತೆ. ಮದನ್ಲಾಲ್ ಧಿಂಗ್ರ ಹೋರಾಟ ಕಿಳಿತಾನೆ, ಅನೇಕ ದಿನ ಕಾಯ್ತಾನೆ. ಯಾವ ತುಂಬಿದ ಸಭೆಯ ಮೇಲೆ ಆಕ್ರಮಣಕ್ಕೆ ಆದೇಶಿಸಿದ್ದಂತಹ ಕರ್ಜನ್ ವಾಯ್ಲಿಯ ಮೇಲೆ ತುಂಬಿದ ಸಭೆಯಲ್ಲಿ ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾನೆ. ವೇದಿಕೆಗೆ ಹತ್ತಿ ಆ ಕರ್ಜನ್ ವಾಯ್ಲಿಯನ್ನ ಸಾವಿರದ ಒಂಬೈನೂರ ಒಂಬತ್ತರ ಆ ಜೂನ್ ಆರರಂದು ಜಹ ತುಂಬಿದ ಜಹಾಂಗೀರ್ ಹಾಲ್ನಲ್ಲಿ ಮುಗಿಸ್ತಾನೆ. ಆನಂತರ ಗೊತ್ತು ನಮಗೆಲ್ಲ, ಕತೆ ಕೇಳಿದಿರಾ ನೀವು. ಅವನನ್ನು ಬಂದು ಅರೆಸ್ಟ್ ಮಾಡ್ತಾರೆ, ಆಮೇಲೆ ಜೈಲಿಗೆ ಹೋಗ್ತಾನೆ, ಗಲ್ಲುಗಂಬ ಪ್ರಾಪ್ತವಾಗುತ್ತೆ. ಗಲ್ಲುಗಂಬಕ್ಕೆ ಹೋಗ್ಬೇಕಾದ್ರೆ ಮದನ್ಲಾಲ್ ಧಿಂಗ್ರಾ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಏನು ಅಂದ್ರೆ, ನಿನ್ನ ಸೇವೆ ಅಂದ್ರೆ ಪ್ರಭು ಶ್ರೀರಾಮನ ಸೇವೆ, ನಿನ್ನಂತ ದೊಡ್ಡ ತಾಯಿಗೆ ನನ್ನಂತ ದೊಡ್ಡ ಮಗ ಪ್ರಾಣನಲ್ದು ಬೇರೇನು ಕೊಟ್ಟಾನು ಅಂತ ಸಾವರ್ಕರ್, ಕ್ಷಮಿಸಿ, ಮದನ್ಲಾಲ್ ಧಿಂಗ್ರಾ ತನ್ನ ಹೇಳಿಕೆಯನ್ನ ಪ್ರಕಟ ಮಾಡ್ತಾನೆ ಸಾವು ಮರಣದಂಡನೆಯ ಗಲ್ಲುಗಂಬಕ್ಕೆ ಹೋಗುವ ಮೊದಲು. ಇಡೀ ಇಂಗ್ಲೆಂಡಿನಲ್ಲಿ ಅದೆಲ್ಲ ಪತ್ರಿಕೆಯಲ್ಲಿ ಮುದ್ರಣ ಆಯಿತು. ಆಗ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಲ್ಲಿ ಇಂಗ್ಲೆಂಡಿನ ಪ್ರೈಮ್ ಮಿನಿಸ್ಟರ್ ಆಗಿದ್ದಂತ ವಿನ್ಸ್ಟನ್ ಚರ್ಚಿಲ್ ವಿನ್ಸ್ಟನ್ ಚರ್ಚಿಲ್ ಅದನ್ನು ಓದ್ತಾರೆ. ಅವ್ರಿಗೆ ಅನ್ನಿಸುತ್ತೆ, ಇಂತಹ ಒಬ್ಬ ಶ್ರೇಷ್ಠ ದೇಶಭಕ್ತನನ್ನ ಪಡೆದಿರ್ತಕ್ಕಂಥ ಭಾರತ ಧನ್ಯ, ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಮದನ್ಲಾಲ್ ಧಿಂಗ್ರಾನನ್ನ ಪಡೆದಿರ್ತಕ್ಕಂಥ ಭಾರತ ಧನ್ಯ, ನಿನ್ನನ್ನು ಭಾರತದ ಜನ ನೂರಾರು ವರ್ಷಗಳ ಕಾಲ ನೆನಪಿಟ್ಟುಕೊಳ್ತಾರೆ ಅಂತ ಹೇಳ್ತಾರೆ. ಅವನು ಹೇಳಿದ್ದು ಮಾತ್ರ ಅಲ್ಲ, ಆ ದಿವಸ ಅನ್ನ ನೀರು ತಗೊಳ್ಳಿಲ್ಲಂತೆ ವಿನ್ಸ್ಟನ್ ಚರ್ಚಿಲ್, ಅಷ್ಟು ಭಾವುಕರಾಗಿದ್ದ. ಆದ್ರೆ ಅವನನ್ನು ನೆನಪು ಮಾಡಿಕೊಳ್ಳಿಲ್ಲ ಈ ಸಮಾಜ. ನಮ್ಮ ಮನೆಗಳಲ್ಲಿ ನಾಯಕರ ಯಾರ ಭಾವಚಿತ್ರ ಇದೆ ಅಂದ್ರೆ ಮದನ್ಲಾಲ್ ಧಿಂಗ್ರಾ ಕಾಣೋದಿಲ್ಲ. ಬದಲಾಗಿ ಯಾವುದೋ ಶಾರುಖ್ ಖಾನ್, ಯಾವುದೋ ಸಲ್ಮಾನ್ ಖಾನ್, ಯಾವುದೋ ಕ್ರಿಕೆಟ್ ತಾರೆಯರು ನಮ್ಮ ಮನೆಗಳಲ್ಲಿ ತುಂಬಿದ್ದಾರೆ. ಈ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಇದೆ ಅನ್ನೋದು ನಮಗೆ ಸ್ಪಷ್ಟ ಇದೆ. ಆದ್ರೆ ಮದನ್ಲಾಲ್ ಧಿಂಗ್ರಾ ಆದರ್ಶ ಅನೇಕರಿಗೆ ಆಗಿಬಿಟ್ಟ. ಅದರಲ್ಲಿ ಒಬ್ಬ ಸುಹಾಸ್, ಅದರಲ್ಲಿ ಒಬ್ಬ ಸುಹಾಸ್. ಅದೇ ಮಾತುಗಳು, ಅದೇ ಸ್ಪರ್ಧ, ಅದೇ ಶಬ್ದಗಳು ಜೀವನದಲ್ಲಿ ಅದನ್ನೇ ಮಾಡಿದ್ದು. ನಿನ್ನಂತಹ ದೊಡ್ಡ ತಾಯಿಗೆ ನಾನು ಪ್ರಾಣನಂದ ಬೇರೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಮದನ್ಲಾಲ್ ಧಿಂಗ್ರಾ ಯಾವುದನ್ನು ಹೇಳಿದ್ರು ಅದನ್ನೇ ಸುಹಾಸ್ ಹೇಳಿದ್ದು, ಅದನ್ನೇ ಜೀವನದಲ್ಲಿ ಮಾಡಿ ತೋರಿಸಿದ್ದು. ತನಗೋಸ್ಕರ ಏನು ಮಾಡಲಿಲ್ಲ. ಉಲ್ಲೇಖ ಮಾಡಿದ್ರು ಇತ್ತೀಚೆಗೆ ಮಾತನಾಡಿ ನನಗಿಂತ ಮೊದಲು ಇವರು ಮುರಳಿ, ಮನೆಗೆ ಹೋಗಿದ್ರೆ ಗುಡಿಸಲು ಅವನನ್ನು ರೌಡಿ ಶೀಟರ್ ಅನ್ನು ಕರೀಲಿಕ್ಕೆ ಮನಸ್ಸಾದ್ರೂ ಬರ್ತಿದ್ದಲ್ಲ ಇವರಿಗೆ. ರೌಡಿ ಶೀಟರ್ ಅಂತ ಅವನ ಮನೆಗೆ ಹೋಗ್ಲಿಲ್ಲ. ಯಾವುದೋ ದುಷ್ಟ ಮತಾಂಧ ಮುಸಲ್ಮಾನರ ಮಾತಿಗೆ ಮರುಳಾಗಿ ಆ ಮನೆಗೆ ಮೆಟ್ಲಿಗೆ ಆ ಕಡೆ ಮುಖನೂ ಮಾಡಿಲ್ಲ. ಇವತ್ತು ಮಧ್ಯಾಹ್ನ, ಇವತ್ತು ಇವತ್ತು ತಾರೀಕು ಎಷ್ಟು, ಹದಿನೈದು ತಾರೀಕು ಮಧ್ಯಾಹ್ನ ಮೂರುವರೆ ಗಂಟೆಗೆ ಈ ದೇಶದ ಈ ರಾಜ್ಯದ ದೊಡ್ಡ ಮಂತ್ರಿ ಜಮೀರ್ ಖಾನ್ ಇದೇ ಬಂಟ್ವಾಳ ತಾಲೂಕಿನ ಸರಪಾಡಿಗೆ ಬರ್ತಾನೆ. ದಿನೇಶ್ ಗುಂಡೂರಾವ್ ಇವತ್ತು ಬಂದಿದ್ದಾನೆ, ಯು ಟಿ ಖಾದರ್ ಬಂದಿದ್ದಾನೆ. ಯಾವುದಕ್ಕೊತ್ತ? ಮಸೀದಿಯ ಮಿನಾರದ ಉದ್ಘಾಟನೆಗೆ, ಮಸೀದಿಯ ಮಿನಾರದ ಉದ್ಘಾಟನೆಗೆ ಅಜಿಲಮಗರ್ನಲ್ಲಿ.
ಹಿಂದೂ ಸಮಾಜ ನಮಗೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ, ಬಸ್ ಟಿಕೆಟ್ ಉಚಿತ, ಬಸ್ ಪ್ರಯಾಣಕ್ಕೆ ಟಿಕೆಟ್ ಫ್ರೀ ಆಗುತ್ತೆ, ಕರೆಂಟ್ ಫ್ರೀ ಕೊಡ್ತಾರೆ ಅಂತ ಹೇಳುವ ಕಾರಣಕ್ಕೆ ಈ ದುಷ್ಟರನ್ನು ನಾವು ಗೆಲ್ಲಿಸಿ ಕಳಿಸಿದ್ದೇವೆ. ಯಾರನ್ನು ಕಳಿಸಿದ್ದೆ ನಾವು? ನಮಗೆ ನೇರ ನೇರ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಪ್ರಾಣವನ್ನು ಪಣವಾಗಿಟ್ಟಂತ ವ್ಯಕ್ತಿಯನ್ನು ಗೂಂಡ, ಆತ ರೌಡಿ ಶೀಟರ್ ಅಂತ ಕರೀಲಿಕ್ಕೆ ನಾಚಿಕೆನೂ ಆಗಿಲ್ಲ ಇವರಿಗೆ. ಇಂಥವರನ್ನು ನಾವು ಗೆಲ್ಲಿಸಿ ಕಳಿಸಿದ್ದೇವೆ. ನಾವು ಸುಹಾಸ್ ಜೀವನ ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತ ಕರೀತಾರೆ. ವಜ್ರ ಅಂತ ಮನಸ್ಸು, ಆ ಯಾವ ನಿರ್ಧಾರವನ್ನು ಹೇಳ್ಕೊಂಡಿದ್ದಾರೆ ಅದರಲ್ಲಿ ಹಿಂಜರಿಕೆನೇ ಇಲ್ಲ, ಹಿಂಜರಿಕೆನೇ ಇಲ್ಲ. ಹೇಳ್ತಾ ಇದ್ರು, ಅವ ಹೇಳ್ತಾ ಇದ್ದಂತ, ನೀವೆಲ್ಲ ನಿಗಿಬ್ರು ಜಾಗೃತ ಮನ್ಪುಲೆ, ನಿಗಿಬ್ರು ಜಾಗೃತ ಮನ್ಪುಲೆ ಅಂತ ಜೊತೆಗಿದ್ದಂತ ಆತನ ಸ್ನೇಹಿತರಿಗೆ ಹೇಳ್ತಾ ಇದ್ರು ಹೇಳ್ತಾ ಇದ್ರು. ಆದ್ರೆ ಸುಹಾಸ್ ಹೆದರ್ಲೇ ಇಲ್ಲ, ಹೆದರ್ಲೇ ಇಲ್ಲ ಯಾವತ್ತೂ ಕೂಡ. ಒಂದು ದಿನ ತನಗೋಸ್ಕರ ಅಂತ ಯೋಚನೆ ಮಾಡಿಲ್ಲ, ಒಂದು ದಿನ, ಒಂದು ಕ್ಷಣ. ಯಾವತ್ತೂ ಕೂಡ ಇನ್ನೊಬ್ಬರಿಗೋಸ್ಕರ, ಸಮಾಜಕ್ಕೋಸ್ಕರ, ಹಿಂದೂ ಧರ್ಮಕ್ಕೋಸ್ಕರ ಸಾವಿರ ಸಾವಿರ ವರ್ಷದಿಂದ ಜಗತ್ತಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಹಿಂದೂ ಧರ್ಮ ಉಳಿಬೇಕು, ಅದು ಉಳಿದ್ರೆ ಭಾರತ ಉಳಿಯುತ್ತೆ, ಭಾರತ ಉಳಿದ್ರೆ ಜಗತ್ತಿಗೆ ಮಾರ್ಗದರ್ಶನ ಮಾಡಬಹುದು ಅಂತ ಗಟ್ಟಿಯಾಗಿ ಮನಸ್ಸಿನಲ್ಲಿ ನಿರ್ಧಾರ ಮಾಡಿರ್ತಕ್ಕಂತಹ ವಜ್ರದಂತಹ ಮನಸ್ಸು ಸುಹಾಸನದ್ದು. ಮೊನ್ನೆ ಅವರ ಮಾವ ಅವರ ಉತ್ತರ ಕ್ರಿಯೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೇಳಿದ್ರು, ಸುಹಾಸ್ ಇಲ್ಲಡೆ ಬತ್ತಂಡ ಜೋಕುಲ ಪೂರ ಜೋಕುಲಕ್ಕನೆ ಗೊಬ್ಬೊಂದಿತ್ತಿ, ಅಮ್ಮನ ತರ್ಕದ ಪತ್ತೊಂದಿತ್ತಿ, ಆ ಮಾತೆರ್ನ ಕೊಟ್ಟುಲ್ಲ ಖುಷಿ ಖುಷಿ ಇಟ್ಟು ಬತ್ತದ ಪಾತೆರು ಸುಮಾರು ಹೊರ್ತಿತ್ತೋದಿತ್ತೆ, ಎಂಚ ಪೋತು ಇಲ್ಲಿ ಗೊತ್ತಾವನಿಜ್ಜಾನ ಅಂತ ಅವರು ನನ್ನ ಹತ್ರ ಹೇಳಿದ್ರು. ಹೋಗುದಾಗ ಎಲ್ಲ ಗೊತ್ತಾಗಲ್ಲ, ಬೇಸರ ಆಗತ್ತಲ್ಲ, ಅದಕ್ಕೋಸ್ಕರ ಮನೆಯಿಂದ ವಾಪಸ್ ಅವನ ಕಾರ್ಯಕ್ಷೇತ್ರಕ್ಕೆ ಹೋಗ್ಬೇಕು, ಯಾವ ಗೋರಕ್ಷೆಯ ಜವಾಬ್ದಾರಿ ಅವನಿಗಿತ್ತು ಅಲ್ಲಿಗೆ ಧಾವಿಸಬೇಕಲ್ಲ, ಅಲ್ಲಿ ಲವ್ ಜಿಹಾದ್ ಆಗಬಾರ್ದು ಅಂತ ಕಾಯ್ಬೇಕು, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದ. ಆದ್ರೆ ಮಕ್ಕಳೊಟ್ಟಿಗೆ ಮೃದುವಿನಿ ಕುಸುಮಾದಪಿ, ಕೆಲಸದಲ್ಲಿ ವಜ್ರಾದಪಿ ಕಠೋರಾಣಿ, ಈ ರೀತಿಯ ನಡವಳಿಕೆ ಸುಹಾಸನದ್ದು, ಈ ರೀತಿಯ ನಡವಳಿಕೆ ಸುಹಾಸನದ್ದು. ಸುಹಾಸನನ್ನು ಹತ್ಯೆ ಮಾಡಬೇಕಾದ್ರೆ, ಆತನ ಬಲಿದಾನ ಆಗಬೇಕಾದ್ರೆ ಆ ದುಷ್ಟರ ಬಗ್ಗೆ ಭರತ್ ಉಲ್ಲೇಖ ಮಾಡಿದ್ರು. ನಿಶಸ್ತ್ರಧಾರಿ, ಕೈಯಲ್ಲಿ ಶಸ್ತ್ರ ಇಲ್ಲ, ರಾಜಾರೋಷವಾಗಿ ಎದುರಿಸಿ ಬಂದದ್ದಲ್ಲ, ಕಳ್ಳರ ಹಾಗೆ ಬಂದು ಒಂದು ವಾಹನವನ್ನು ಡಿಕ್ಕಿ ಪಡಿಸಿ ಅಲ್ಲಿಂದ ಇಳಿಬೇಕಾದ್ರೆ ಗೊತ್ತಿಲ್ಲದಂತೆ ಆಕ್ರಮಣ ಮಾಡಿ ಆತನನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ನಾವು ಅಫ್ಜಲ್ ಖಾನನ ಕತೆ ಗೊತ್ತು ನಮಗೆ, ಶಿವಾಜಿದ್ದು. ಅಫ್ಜಲ್ ಖಾನ ಬಂದಿರುವುದು ಹಾಗೇನೆ, ಶಿವಾಜಿಯನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಿತ್ತು. ಈ ಸುಹಾಸನಂತ ಶಿವಾಜಿ ಅವತ್ತಿದ್ದ ಶಿವಾಜಿ ಆದರ್ಶದಲ್ಲಿ ಸುಹಾಸ್ ಬದುಕ್ತಾ ಇದ್ದ. ಆ ರೀತಿಯ ಅಫ್ಜಲ್ ಖಾನ ಬಂದಿ ಶಿವಾಜಿಯನ್ನು ಎದುರಿಸಲಿಕ್ಕೆ ಆಗದೆ ಅಫ್ಜಲ್ ಖಾನ ಬಂದಿರುವುದು ಹೇಗೆ ಅಂದ್ರೆ ಮೋಸ ಮಾಡಿ ಬಂದದ್ದು, ಪಂಚಾಯತಿಗೆ ಮಲ್ಪುಗನಮ ಅಂತ. ಅಲ್ಲಿ ಬಂದಾಗ ಹುಟ್ಟೆ ಬಗ್ಗಿಲಿಕ್ಕೆ ಬಂದ, ಆದ್ರೆ ಶಸ್ತ್ರ ಇಟ್ಟುಕೊಳ್ಬೇಕಾದ ರೀತಿಯಲ್ಲಿ ಶಿವಾಜಿ ಇಟ್ಟುಕೊಂಡಿದ್ದ. ನಿಶಸ್ತ್ರಧಾರಿ ಬರಬೇಕು ಅಂತ ಕಂಡೀಷನ್. ಬಜಪೆಯ ಪೊಲೀಸ್ ಅದನ್ನೇ ಮಾಡಿದ್ದು. ಆ ಬ್ಯಾರಿ ಪೊಲೀಸ್ ಇದ್ದಾನಲ್ಲ, ಅದನ್ನೇ ಮಾಡಿದ್ದು. ಈ ನಿನ್ನ ಕೈಟು ಪಿಸ್ತೂಲು ಕತ್ತಿ ತಲವಾರು ಕೊನೆರಜ್ಜಿ, ಅವು ಕೊನೆರಬಲ್ಲಿ ಅಂತ ಯಾವ ಅಫ್ಜಲ್ ಖಾನ ತಾಕೀತು ಮಾಡಿದ್ದ ಶಿವಾಜಿಗೆ, ಅದೇ ತಾ ಅದೇ ರೀತಿ ಇಲ್ಲಿ ಬಜಪೆ ಪೊಲೀಸ್ ಇವರಿಗೆ ಮಾಡ್ತಾ ಇದ್ದ, ನಿಮ್ಮ ನಿಮಗೆ ಕೇಸ್ ಹಾಕಲು ಬೇರೆ ಅಂತ, ಈಗ ಜೀವನರ ಬಲ್ಲಿ ಅಷ್ಟೇ ಅತ್ಯಾರ ಜೀವನರ ಬಲ್ಲಿ ಅಂತ. ಹೌದಲ್ವಾ? ಹಾಗೇನೆ ಮಾಡಿದ್ದು. ಶಿವ ಶಿವಾಜಿಯನ್ನು ಆ ಔರಂಗಜೇಬನ ಆಸ್ಥಾನಕ್ಕೆ ಕರೆಸಿಕೊಂಡದ್ದು ಹಾಗೇನೆ. ಈ ರೀತಿಯ ದುಷ್ಟರ ಸಂಹ ದುಷ್ಟರ ವಿಚಾರಗಳು ಅಲ್ಲಿಂದ ಯಾವ ಅಲೆಕ್ಸಾಂಡರ್ನ ದಾಳಿ ಆದ ನಂತರ ಗಜ್ನಿ ಗೋರಿಗಳ ದಾಳಿಗಳಾಯ್ತು, ಆವತ್ತಿನಿಂದ ಇವತ್ತಿನವರೆಗೆ ಹಿಂದೂ ಅನ್ನುವಂಥ ಒಬ್ಬೊಬ್ಬನನ್ನು ಹುಡುಕಿ ಹುಡುಕಿ ಈ ರೀತಿ ಹತ್ಯೆ ಮಾಡ್ತಾ ಈ ರೀತಿ ಹತ್ಯೆ ಮಾಡ್ತಾ ಬಂದ್ರು, ಈ ರೀತಿ ಹತ್ಯೆ ಮಾಡ್ತಾ ಬಂದ್ರು. ಪೆಹಲ್ಗಾಮನ ಬಗ್ಗೆ ಸಂಜೀವಣ್ಣ ಉಲ್ಲೇಖ ಮಾಡಿದ್ರು. ನಿಶಸ್ತ್ರಧಾರಿಗಳು, ತಿರುಗಾಡ್ಲಿಕ್ಕೆ ಅಂತ ಹೋದವರು, ವಿಹಾರಕ್ಕಂತ ಹೋದವರು, ತಾಯಿ ಭಾರತೀಯ ಮುಕುಟಪ್ರಾಯವಾಗಿದ್ದ ಜಾಗ ಕಾಶ್ಮೀರ ಇದೆ, ಅದನ್ನು ವಿಹರಿಸಬೇಕು ಅಂತ ಹೋದವರು, ಗೊತ್ತೇ ಇಲ್ಲ ಅವರಿಗೆ, ಅವರು ಹಿಂದೂ ಅಂತ ಅವನಿಗೆ ಗೊತ್ತಿಲ್ಲ ಅನ್ನೋ ಸ್ಥಿತಿನಲ್ಲಿ ವಿಹರಿಸ್ತಾ ಇದ್ರು. ಆದ್ರೆ ಆ ದುಷ್ಟರು ಮಾಡಿದ್ದೇನು? ಹಣೆಗೆ ಗುಂಡಿಟ್ಟು ಹೊಡೆದ್ರು, ಧರ್ಮವನ್ನ ಕೇಳಿ ಹೊಡೆದ್ರು, ಹತ್ಯೆಯನ್ನ ಮಾಡಿದರು. ಹಿಂದೂ ಧರ್ಮವನ್ನ ನಾಶ ಮಾಡಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಅವರ ಕೈ ಕೆಳಗಡೆ. ನೆನ್ಪಿಟ್ಟುಕೊಳ್ಳಿ, ಇದು ಕಾಶ್ಮೀರದಲ್ಲಿ ಆದದ್ದು ಮಾತ್ರ ಅಲ್ಲ, ಇಡೀ ದೇಶದ ಭೂಭಾಗ ನೋಡ್ತಾ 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 ಬನ್ನಿ, ನಾವು ಹಿಂದೂಗಳು ಓಡ್ತಾ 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 ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ ನನಗೆ. ಎಷ್ಟು ಸತ್ಯ ಅಂತ ಗೊತ್ತಿಲ್ಲ. ಗಾಂಧಾರ ಇರ್ತಕ್ಕಂಥ ಅಫ್ಘಾನಿಸ್ತಾನ ಬಿಟ್ಟು ಓಡಿದ್ವಿ ನಾವು, ಲವನ ರಾಜಧಾನಿ ಲಾಹೋರ್ ಇರ್ತಕ್ಕಂಥ ಪಾಕಿಸ್ತಾನವನ್ನು ಬಿಟ್ಟು ಓಡಿ ಬಂದ್ವಿ ನಾವು. ಕೇರಳ ನಮ್ಮ ಕೈ ತಪ್ಪಿ ಹೋಗ್ತಾ ಇದೆ. ಬಾಂಗ್ಲಾ ಯಾವ ಅರವಿಂದ ಘೋಷರಿಗೆ, ಸುಭಾಷ್ ಚಂದ್ರ ಬೋಸರಿಗೆ, ವಿವೇಕಾನಂದರಿಗೆ, ರವೀಂದ್ರನಾಥ್ ಠಾಕೂರ್ರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಬಾಂಗ್ಲಾ ನಮ್ಮ ಕೈ ಬಿಟ್ಟೋಯ್ತು. ಪಶ್ಚಿಮ ಬಂಗಾಳ ನಮ್ಮಿಂದ ತುಂಡಾಗಿ ಹೋಗಿದೆ, ಕೈಯಲ್ಲಿಲ್ಲ ನಮ್ದು. ಅಸ್ಸಾಂ, ಮೇಘಾಲಯ, ಮಿಜೋರಾಂ, ಸಿಕ್ಕಿಂ, ಅರುಣಾಚಲ ಪ್ರದೇಶ, ಸಿಕ್ಕಿಂ, ಈ ಏಳು ರಾಜ್ಯಗಳಿವೆ, ಅದು ನಮ್ಮನ್ನು ಬಿಟ್ಟೋಗುವ ಸ್ಥಿತಿಯಲ್ಲಿದೆ. ಬಿಹಾರ ಭಯೋತ್ಪಾದನೆಯ ನೇರ ಕೇಂದ್ರವಾಗಿ ಬಿಂಬಿಸ್ತಾ ಇದೆ. ಉತ್ತರ ಪ್ರದೇಶ ಒಬ್ಬ ಯೋಗಿದ್ದ ಕಾರಣಕ್ಕೋಸ್ಕರ ಉತ್ತರ ಪ್ರದೇಶ ಇವತ್ತು ಹಿಂದೂ ರಾಜ್ಯವಾಗಿ ಉಳಿದಿದೆ, ನಮ್ಮ ರಾಜ್ಯವಾಗಿ ಉಳಿದಿದೆ, ಭಾರತದ ಭಾಗವಾಗಿ ಉಳಿದಿದೆ. ಕರ್ನಾಟಕ ಏನು ಕಡಿಮೆ ಇಲ್ಲ. ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಪಿ ಎಫ್ ಐ ಕೇಂದ್ರಗಳ ಬಗ್ಗೆ ಅಧ್ಯಯನ ಮಾಡಿದ್ರೆ ನಮಗೊಂದು ಸ್ವಲ್ಪ ನಡುಕ ಬರುವ, ಒಬ್ಬ ಸಾಮಾನ್ಯನಿಗೆ ನಡುಕ ಬರಬೇಕು, ನಮ್ಮ ಹಿಂದೂ ಕಾರ್ಯಕರ್ತರಿಗೆಲ್ಲ ಸಾಮಾನ್ಯ ನಡುಕ ಬರಬೇಕು ಅಂತ ಸ್ಥಿತಿಗೆ ಬಂದಿದೆ. ಇಡೀ ದೇಶದಿಂದ ನಮ್ಮನ್ನು ಓಡಿಸುವಂತ ಯೋಜನೆ. ನಿನ್ನೆ ವಿಜಯವಾಣಿ ವಾರಪತ್ರಿ ಪದ ವಿಜಯವಾಣಿ ಪತ್ರಿಕೆಯಲ್ಲಿ ಓದಿ ಒಬ್ಬರು ನಮ್ಮ ಕಾರ್ಯಕರ್ತರು ಒಂದು ಆರ್ಟಿಕಲ್ ಅನ್ನು ಬರೆದಿದ್ದಾರೆ, ಫತ್ವಾ ಜಿ ಹಿಂದ್ ಅಂತ. ಅದೇನು ಒಂದು ಹೊಸ ಕಾನ್ಸೆಪ್ಟ್ ಅಲ್ಲ, ಬಹಳ ಹಿಂದೆ ನಡೆದಂತ ಒಂದು ಕಾನ್ಸೆಪ್ಟ್ ಏನಂದ್ರೆ, ನಮ್ಮನ್ನು ಖಾಲಿ ಮಾಡ್ತಾ ಖಾಲಿ ಮಾಡ್ತಾ ಖಾಲಿ ಮಾಡ್ತಾ ಬರುದು, ಆಮೇಲೆ ಇಡೀ ದೇಶವನ್ನು ಒಂದಾಗಿ ಇಸ್ಲಾಮೀಕರಣ ಮಾಡುವುದು, ಇದಕ್ಕೆ ಯೋಜನೆ. ಯಾವ ಪ್ರವೀಣ್ ನೆಟ್ಟಾರ್ ಹತ್ಯೆ ಆದಾಗ, ಎನ್ ಐ ಎಗೆ ತನಿಖೆ ಆದಾಗ ಯಾವ ಸಂಗತಿಗಳು ಹೊರಗೆ ಬಂತೋ ಅದನ್ನು ಮತ್ತೆ ಉಲ್ಲೇಖ ಮಾಡಿದ್ದಾರೆ. ಇವತ್ತು ಉತ್ತರ ಪ್ರದೇಶದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರಾಗ್ತಾ ಬಂದಿದ್ದಾರೆ. ಯಾವ ಪಶ್ಚಿಮ ಬಂಗಾಳ ನಮ್ಮ ಕೈಯಿಂದ ಹೊರಟೋಗಿದೆ. ಕೇರಳ ಗೆಲ್ಲುವುದು ಅಸಾಧ್ಯದ ಮಾತು, ಅಲ್ಲಿ ನಿಲ್ಲುವುದು ಕಷ್ಟ. ಕರ್ನಾಟಕದ ಭಾಗದಲ್ಲಿ ಅನೇಕ ಭೂಭಾಗಗಳನ್ನು ಕಳ್ಕೊಳ್ತಾ ಬಂದಿದ್ವಿ. ಗ್ರಾಮ ಕಳ್ಕೊಂಡ್ವಿ, ತಾಲೂಕನ್ನು ಕಳ್ಕೊಂಡ್ವಿ, ಜಿಲ್ಲೆ ಕಳ್ಕೊಂಡ್ವಿ. ನಾವು ಬೆನ್ನು ಹಾಕಿ ಓಡ್ತಾ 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 ಸ್ಥಿತಿ ನಿರ್ಮಾಣ ಆಗಿದೆ. ಆ ಬೆನ್ನು ಹಾಕಿ ಓಡುವಂತಹ ಸ್ಥಿತಿ ನಿರ್ಮಾಣ ಆಗುವಂಥದ್ದು ನಮ್ಮ ನಡವಳಿಕೆಯ ಕಾರಣದಿಂದ, ಇಂತಹ ಸುಹಾಸರ ಕಾರಣದಿಂದಲ್ಲ. ಸುಹಾಸ್ ಅದಕ್ಕೆ ತಡೆಗೋಡೆಯಾಗಿದ್ದ. ಆ ಗೋಡೆಯನ್ನು ಒಡೆಯಲಿಕ್ಕೋಸ್ಕರ ಅವರು ಕಾರ್ಯಪ್ರವೃತ್ತರಾದರು. ಆದ್ರೆ ನಾವು ಉಳಿದವರ ಜವಾಬ್ದಾರಿ ಏನು? ನಮ್ಮ ಜವಾಬ್ದಾರಿ ಏನು? ಭರತ್ ಉಲ್ಲೇಖ ಮಾಡಿದ್ರು. ನಮ್ಮ ಕಾರ್ಯಕರ್ತರನ್ನು ಹೇಗೆ ಹತ್ಯೆ ಮಾಡ್ತಾರೆ? ಹಿಂದೂ ಎನ್ನುವ ಕಾರಣಕ್ಕೋಸ್ಕರವೇ ಹತ್ಯೆ ಮಾಡ್ತಾರೆ. ಹಿಂದೂ ಎನ್ನುವ ಕಾರಣಕ್ಕೋಸ್ಕರವೇ. ಅವರು ರೌಡಿ ಶೀಟರ್ ಅಂತ ಅವನು ಹತ್ಯೆ ಮಾಡಿದ್ದಲ್ಲ, ಅವ ಹಿಂದೂ ಕಾರ್ಯಕರ್ತ ಅನ್ನೋದಕ್ಕೆ ಹತ್ಯೆ. ಬೆಂಗಳೂರಿನಲ್ಲಿ ರುದ್ರೇಶನ ಹತ್ಯೆ ಅದಕ್ಕೋಸ್ಕರವೇ ಆಯ್ತು. ಕೊಡಗಿನಲ್ಲಿ ಕುಟ್ಟಪ್ಪರ ಹತ್ಯೆ ಅದಕ್ಕೋಸ್ಕರನೇ ಆಯ್ತು. ಕಲ್ಲು ಹೊತ್ತಾಕಿಕೊಂಡ್ರು, ರುದ್ರೇಶನ ಗಣೇಶನಲ್ಲಿ ಕೊಂದ್ರು, ಆ ಕುಟ್ಟಪ್ಪರನ್ನ ಕಲ್ಲು ಹೊತ್ತಾಕಿಕೊಂಡ್ರಲ್ಲ ಪಿ ಎಫ್ ಐ ಅವರ ಪ್ರತಿಭಟನೆ ಸಂದರ್ಭದಲ್ಲಿ. ಹರ್ಷನ ಕೊಲೆ ಆಯ್ತು, ಪ್ರವೀಣ್ ಪೂಜಾರಿ ಕೊಲೆ ಆಯ್ತು. ಶರತ್ ಬೈಸಿರೋಡ್ನಲ್ಲಿ ಒಬ್ಬ ಸಂಘದ ಕಾರ್ಯಕರ್ತ ಅನ್ನೋ ಕಾರಣಕ್ಕೋಸ್ಕರ ಅವನ ಹತ್ಯೆ ಅವನ ಅಂಗಡಿಯಲ್ಲಿ ಆಯ್ತು. ಪ್ರವೀಣ್ ನೆಟ್ಟಾರು ಹಿಂದೂ ಕಾರ್ಯಕರ್ತ ಅನ್ನೋ ಕಾರಣಕ್ಕೋಸ್ಕರ ಪ್ರವೀಣ್ ನೆಟ್ಟಾರು ಹತ್ಯೆ ಆಯ್ತು. ಪಟ್ಟಿ ಇನ್ನೂ ಉದ್ದ ಇದೆ, ಆಲೋಚನೆ ಮಾಡ್ಬೇಕಲ್ಲ. ನಮ್ಮ ಇಡೀ ಭಾಗದಲ್ಲಿ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಹತ್ಯೆ ಆಗ್ತಾ ಇದೆ. ಚುನಾವಣೆಯಲ್ಲಿ ಗೆದ್ದಾಗ ಒಬ್ಬ ರಾಜಕೀಯ ನಾಯಕರಿಗೆ ಕ್ಷಮಿಸಿ ಸಂಜೆಯನ್ನ ನನಗೆ ಮರ್ತೋಗಬಾರ್ದು ಅನ್ನೋದರ ಎಚ್ಚರಿಕೆ ಮಾಡ್ತಾ ಇದ್ದೆ ನಾನು. ನನ್ನ ನನ್ನ ಜವಾಬ್ದಾರಿ ಅನ್ಕೊಳ್ತೇನೆ ನಾನು. ಆ ಕಾರ್ಯಕರ್ತರ ನೆನಪು ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೆ ನಮ್ಮ ವ್ಯವಹಾರ ಮುಸಲ್ಮಾನರ ಜೊತೆಗಿಲ್ಲ, ನಮ್ಮ ವ್ಯಾಪಾರ ಅವರ ಜೊತೆಗಿಲ್ಲ, ನಮ್ಮ ನಡವಳಿಕೆ ಅವರ ಜೊತೆಗಿಲ್ಲ. ಮಾಡ್ಬೋದಾ? ನಾವು ಪ್ರತಿಜ್ಞೆ ತಗೊಳ್ಬೋದಾ? ನಾನು ತಗೊಂಡಿದ್ದೇನೆ. ನಾನು ವೈಯಕ್ತಿಕವಾಗಿ ವೇದಿಕೆ ನಿಂತು ಮಾತಾಡಬಲ್ಲೆ. ಮೂವತ್ತು ವರ್ಷ ತಗೊಂಡಿದ್ದೇನೆ ನಾನು. ನಾವೆಲ್ಲರೂ ತಗೊಳ್ಬೋದಾ? ನಮ್ಮ ಮನೆಗಳಲ್ಲಿ ತಗೊಳ್ಬೋದಾ? ನಮ್ಮ ಅಕ್ಕನಿಗೆ ಹೇಳ್ಬೋದಾ? ನಮ್ಮ ತಂಗಿಗೆ ಹೇಳ್ಬೋದಾ? ಯಾರೊಟ್ಟಿಗೆ ವ್ಯವಹಾರ? ಕುಕ್ಕರ್ನಲ್ಲಿ ಅನ್ನ ಬೇಯಿಸುವವರಿಗೆ ವ್ಯವಹಾರ ಮಾಡ್ಬೇಕ್ರಿ. ಕುಕ್ಕರ್ನಲ್ಲಿ ಬಾಂಬ್ ಇಟ್ಟುಕೊಂಡು ಹೋಗಿ ಸಂಘನಿಕೇತನಕ್ಕೂ ಕದ್ರಿ ದೇವಸ್ಥಾನಕ್ಕೆ ಇಡುವವರ ಜೊತೆಗೆ ಅಲ್ಲ. ಇದೆಲ್ಲ ನಮ್ದು. ನಮ್ಮ ನಡವಳಿಕೆ ಯಾರ ಜೊತೆಗೆ ಇರಬೇಕು? ಈ ದೇಶಕ್ಕೆ ಇನ್ನೊಬ್ಬ ಭಯೋತ್ಪಾದಕನನ್ನು ಸೃಷ್ಟಿ ಮಾಡುವುದರಲ್ಲಿ ನನ್ನ ಕೊಡುಗೆ ದಾನ ಇದೆ ಅಂದ್ರೆ ನನ್ನಷ್ಟು ದೇಶದ್ರೋಹಿ ಯಾರಾದ್ರೂ ಇದ್ದಾರಾ? ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಮಮ್ಮದೆಯ ಮನ ಮನೆಯಲ್ಲಿ ಹತ್ತು ಜನರನ್ನು ಸಾಕ್ತಾನವ. ಆ ಮಮ್ಮದೆಯ ತರಕಾರಿ ದಾನ ತಗೊಂಡ್ರೆ ಅವನು ತೆಗೆದುಕೊಂಡ ನೂರು ರೂಪಾಯಿಯಲ್ಲಿ ಅವ ಹತ್ತು ಜನರನ್ನು ಸಾಕ್ತಾನಂದ್ರೆ ಹತ್ತರಲ್ಲಿ ಎಂಟು ಜನ ಭಯೋತ್ಪಾದಕರಾಗುವಂತ ಕಾಲಘಟ್ಟವನ್ನು ಕಣ್ಣ ಮುಂದೆ ನೋಡ್ತಾ ಇದ್ದೆ ನಾನು, ನೋಡ್ತಾ ಇದ್ದೆ ನಾನು. ನನಗೆ ಅರ್ಥ ಆಗಬೇಕಷ್ಟೇ, ಜ್ಞಾನೋದಯ ಆಗಬೇಕಷ್ಟೇ. ಸಾವಿರ ಸಾವಿರ ವರ್ಷಗಳಿಂದ ಈ ರೀತಿಯ ಬಲಿದಾನಗಳನ್ನು ಮಾಡ್ತಾ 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 ಬಂದು ಸುಹಾಸನವರೆಗೆ ಬಂದು ನಿಂತಿದೆ ನಮ್ದು. ಇವತ್ತು ನಮಗೆ ಎಚ್ಚರ ಆಗ್ಲಿಲ್ಲ ಅಂದ್ರೆ ಎಚ್ಚರ ಆಗೋ ಭಾಗ್ಯದಿಂದ ನಾವು ವಂಚಿತರಾಗ್ತೇವೆ. ನಾವು ಇವತ್ತು ನಾವು ಎಚ್ಚರ ಆಗ್ಲಿಲ್ಲ ಅಂದ್ರೆ ನಾವು ಹೂವಿನ ವ್ಯಾಪಾರ ಯಾರ ಜೊತೆಗೆ ಮಾಡ್ತೀವಿ? ತರಕಾರಿ ವ್ಯಾಪಾರ ಯಾರ ಜೊತೆಗೆ ಮಾಡ್ತೀವಿ? ಸ್ಟಿಕ್ಕರ್ ಬೊಟ್ಟು ಫ್ಯಾನ್ಸಿ ಅಂಗಡಿ ಯಾರಿಗೆ ಹೋಗ್ತೀವಿ? ಮೊಬೈಲ್ ಅಂಗಡಿ ಯಾರಿಗೆ ಹೋಗ್ತೀವಿ? ಯಾರಲ್ಲಿ ಹೋಗ್ತೀವಿ ರಿಪೇರಿ ಮಾಡಿಸ್ಲಿಕ್ಕೆ? ನಮ್ಮ ಲ್ಯಾಂಡ್ ಲಿಂಕ್ಸ್ ಲ್ಯಾಂಡ್ ವ್ಯವಹಾರಗಳು ಯಾರ ಜೊತೆಗೆ ನಡೀತದೆ? ಮೀನು ಯಾರ ಜೊತೆಗೆ ತಗೊಳ್ತೀವಿ ನಾವು? ಯೋಚನೆ ಮಾಡ್ಬೇಕಲ್ಲ. ಮೀನು ತಿನ್ನೋದನ್ನು ಬಿಟ್ಟರೆ ತೊಂದರೆ ಇಲ್ಲ, ದೇವರಿಗೆ ಹೂ ಹಾಕದಿದ್ರು ತೊಂದರೆ ಇಲ್ಲ. ಆ ಯಾವುದೋ ಅಸ್ರಪಿನ ಅಂಗಡಿಯಿಂದ ತೆಗೆದುಕೊಂಡು ತಂದು ಅವ ಕೊಳಕು ನೀರನ್ನು ಹಾಕಿದ್ದನ್ನು ದೇವರಿಗೆ ಸಮರ್ಪಣೆ ಮಾಡುವುದಕ್ಕಿಂತ ಹಾಕದಿರುವುದಲ್ವಾ? ಒಂದು ದಿನ ಉಪವಾಸ ಇದ್ರೂ ತೊಂದರೆ ಇಲ್ಲ. ಸುಹಾಸ್ ಅದನ್ನು ಮಾಡಿದ್ದು, ಮನೆಗೋಸ್ಕರ ಏನು ಮಾಡಿಲ್ಲ, ಜೀವನ ಪೂರ್ತಿ ಇದಕ್ಕೋಸ್ಕರ ತ್ಯಾಗ ಮಾಡಿದಲ್ಲ. ಅವನ ತ್ಯಾಗದ ಬಲಿದಾನದ ಕಡೆಗೆ ಒಂದು ಕ್ಷಣ ನಾನು ಯೋಚನೆ ಮಾಡ್ಬೋದಾ? ನಾವೊಂದು ಯೋಚನೆ ಮಾಡ್ಬೋದಾ? ನಮಗೆ ತಲವಾರು ಹಿಡಿದು ರಸ್ತೆಗೆ ಬನ್ನಿ ಅಂತ ಕೇಳಲ್ಲ. ಆದ್ರೆ ಅವ ನಡೆದಂತ ದಾರಿ, ಆತನ ಹಾಕಿಕೊಟ್ಟಂತಹ ದಿಕ್ಕು, ಆ ಹಿನ್ನೆಲೆ ಹಿನ್ನೆಲೆಯಲ್ಲಿ ನಾಲ್ಕು ಹೆಜ್ಜೆ ನಾವಾದ್ರೂ ಹಾಕೋಣ. ನಮಗಿರ್ತಕ್ಕಂಥದ್ದು ಐವತ್ತು ವರ್ಷ ಪ್ರಾಯ ಆಯ್ತು, ಇನ್ನೊಂದು ಹತ್ತು ಇಪ್ಪತ್ತು ಬದುಕಬಹುದು ಮುಸಲ್ಮಾನರು ನಮ್ಮನ್ನು ಬದುಕಲಿಕ್ಕೆ ಬಿಟ್ರೆ. ಆದ್ರೆ ನಮ್ಮ ನಡವಳಿಕೆ ಯಾರ ಜೊತೆಗೆ? ಶಾಮಿಯಾನ ಇದೆ ಫಂಕ್ಷನ್ಗೆ ಹಾಕ್ಲಿಕ್ಕೆ, ಹಾಗೆ ಬ್ಯಾರಿಗೆ ಫೋನ್ ಮಾಡುದು, ಕಮ್ಮಿಗೆ ಪಾಡುದು ಅಂತ. ಎಂತ ಕೊಳಕು ನಮ್ಮದು, ಅರ್ಥನೇ ಆಗಲ್ಲ ನಮಗೆ. ಈಗ ನಾನು ಬರ್ಬೇಕಾದ್ರೆ ಕಾರ್ಯಕರ್ತ ನನಗೆ ಸಿಕ್ಕಿದ್ರು, ಅವ್ರು ಮಾತಾಡ್ತಾ ಬಂದ್ರು. ಹೋಗ್ತಾ ಇರ್ಬೇಕಾದ್ರೆ ರಸ್ತೆ ಬದಿನಲ್ಲಿ ನೀರುಳ್ಳಿಯ ಬ್ಯಾಗ್ ಮಾರ್ತಾ ಇದ್ರಂತೆ, ಒಂದು ಮೆಣಸಿನ ಮಾರ್ತಾ ನೋಡ್ತಾ ಇದ್ವು ಅನೇಕ ಕಡೆ. ಐದು ಕೆಜಿ ನೀರುಳ್ಳಿಗೆ ನೂರು ರೂಪಾಯಿ, ಆಮೇಲೆ ಒಂದು ಕೆಜಿ ಮೆಣಸಿಗೆ ಇನ್ನೂರು ರೂಪಾಯಿ ಅಂತ. ಆ ಕಾರ್ಯಕರ್ತ ನಮ್ಮ ಒಳ್ಳೆ ಕಾರ್ಯಕರ್ತ, ಅವರು ಅಲ್ಲಿ ಹೋಗಿ ಕೇಳ್ತಾರೆ, ಆ ಎಲ್ಲ ಕೇಳಿದ್ರು. ಅದು ಎರಡು ಜನ ಹಿಂದೂಗಳಲ್ಲ, ಅವ್ರು ಮಾರ್ತಾ ಇದ್ದಾರೆ ಹಿಂದುವೇ. ಕೊನೆಗೆ ಎಲ್ಲ ಆಯ್ತು, ಪ್ಯಾಕೆಟ್ ಪ್ಯಾಕ್ ಮಾಡಿ ಆಯ್ತು. ಕೊನೆಗೆ ಕೇಳಿದ್ರು, ಅದು ಪೇಮೆಂಟ್ ಮಾಡ್ತಾರೆ ಇಲ್ಲ ಸ್ಕ್ಯಾನರ್ ಕೊರ್ಲೆ ಅಂತ. ಸ್ಕ್ಯಾನರ್ಗೆ ಹಾಕಬೇಕಾದ್ರೆ ಅದರಲ್ಲಿ ರಫೀಕ್ ಅಂತ ಬಂತು. ಇವ್ರು ವಾಪಸ್ ಕಟ್ಟುಗಳನ್ನು ವಾಪಸ್ ಕೊಟ್ರು, ಅವ್ರು ಅಂತ. ನಾವೆಲ್ಲ ಮಾಡ್ತೀವ? ಪ್ಯಾಕೆಟ್ ಮಾಡಿ ಆಗಿದೆ, ರಸ್ತೆ ಬದಿಯಲ್ಲಿ ನೀರುಳ್ಳಿ ಖರೀದಿ ಮಾಡಿ ಆಗಿದೆ, ಅವರಿಗೆ ಹಣ ಕೊಡ್ಲಿಕ್ಕೆ ಮಾತ್ರ ಬಾಕಿ. ಸ್ಕ್ಯಾನರ್ ಮಾಡೋ ಗೊತ್ತಾಯ್ತು ಅವ್ರು ರಫೀಕ್ ಅದರ ಓನರು, ಅಲ್ಲಿ ಮಾರಾಟ ಮಾಡುವ ಹಿಂದೂಗಳಲ್ಲ, ಹಿಂದುವನ್ನು ಬಾಡಿಗೆ ಇಟ್ಟದ, ಕೆಲಸಕ್ಕಿಟ್ಟದವ. ಈ ಜಾಗೃತಿ ನಮ್ಮಲ್ಲಿ ಬರ್ತದ, ನಮ್ಮಲ್ಲಿ ಬರ್ತದ. ಅದು ಅದು ಶ್ರದ್ಧಾಂಜಲಿ, ಅದು ಶ್ರದ್ಧಾಂಜಲಿ. ನಾವೇನು ಹಣ ಕೊಟ್ಟಿರ್ಲಿಕ್ಕಿಲ್ಲ ಸುಹಾಸಿಗೆ, ಆದ್ರೆ ನಮ್ಮ ಹಣವನ್ನು ಇನ್ನೊಂದು ಸುಹಾಸನಂತ ಕಾರ್ಯಕರ್ತರ ಹತ್ಯೆಗೆ ಬಳಸಲಿಕ್ಕೆ ನಾವೇ ಕಾರಣಕರ್ತರಾಗಬಾರದು. ಅದಕ್ಕೋಸ್ಕರ ಎಚ್ಚರಿಕೆ, ಅದಕ್ಕೋಸ್ಕರ ಎಚ್ಚರಿಕೆ, ಅದಕ್ಕೋಸ್ಕರ ಎಚ್ಚರಿಕೆ. ಶ್ರದ್ಧಾಂಜಲಿ ಈ ಒಂದು ಸಂಕಲ್ಪವನ್ನು ಮಾಡಿದ್ರೆ ಅದು ನಿಜಕ್ಕೂ ಅವನ ನಿಜ ಶ್ರದ್ಧಾಂಜಲಿ, ಸುಹಾಸಿಗೆ ನಿಜ ಶ್ರದ್ಧಾಂಜಲಿ. ಆ ರೀತಿಯ ಯೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಬೆಳೆಸಿಕೊಳ್ಳೋಣ. ಆಗ್ಲೇ ಹೇಳಿದರು ಸುಹಾಸ್ನ ಬಗ್ಗೆ, ಸ್ವಯಮೇವ ಮೃಗೇಂದ್ರತ ಅಂತ.
ಅವನನ್ನು ಯಾರು ಸಿಂಹ ಮಾಡಿಲ್ಲ. ಕಾಡಿಗೆ ಹೋದ್ರೆ ನೀನು ಸಿಂಹ ಅಂತ ಅವನಿಗೆ ಯಾರು ಬೆಳೆಸಬೇಕಂದ್ರೆ ಸ್ವತಃ ಸಿಂಹನಾಗಿದ್ದ. ಇಡೀ ಬದುಕಿನಲ್ಲಿ ಆತನನ್ನು ಕಂಡ್ರೆ ನಡುಗುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿ ರಾಕ್ಷಸರ ಸುತ್ತಮುತ್ತ ಅವರು ಬಂದ್ರೆ ಹೆದರಿ ಓಡೋ ಸ್ಥಿತಿ ಇತ್ತು. ನಿಶಸ್ತ್ರಧಾರಿ ಅಂತ ತಿಳ್ಕೊಂಡ ನಂತರ ಅದನ್ನು ಕನ್ಫರ್ಮ್ ಮಾಡಿದ ನಂತರ ಅವರು ಆಕ್ರಮಣ ಮಾಡಿರುವುದು ಯಾವ ಇತಿಹಾಸದ ಪುಟಗಳಲ್ಲಿ ಅಧ್ಯಯನ ಮಾಡಿದ್ರು ಅವರಿಗೆ ಗೊತ್ತಲ್ಲ, ಅದನ್ನೇ ಮಾಡಿದ್ದು. ಸ್ವಯಮೇ ಮೃಗೇಂದ್ರತ. ಆಕ್ಸಿಡೆಂಟ್ ಮಾಡಿದಾಗ ಕಾಲಿಗೆ ಪೆಟ್ಟಾಯ್ತು, ಪಾಪ ಆತ ನಿಲ್ಲಿಕ್ಕೆ ಆಗ್ಲಿಲ್ಲ, ಬಿದ್ದು ಬಿಟ್ಟ. ಕರೆದ್ರು. ಅಕಸ್ಮಾತ್ ಅವನು ನಿಲ್ತಿದ್ರೆ ಒಂದು ಎರಡು ಜನರಿಗೆ ಗತಿ ಕಾಣಿಸ್ತಾ ಇದ್ದ, ಬರಿ ಕೈಯಲ್ಲಿ ಕಾಣಿಸ್ತಾ ಇದ್ದ. ಆ ರೀತಿಯ ಸಿಂಹ ಅವ, ಸುಮ್ಮನೆ ಅಲ್ಲ ಸುಹಾಸ್. ಇಷ್ಟೆಲ್ಲ ಕಾರ್ಯಕರ್ತರು ಮೊನ್ನೆ ಆತನ ಶವ ಶವದ ಮೆರವಣಿಗೆ ದಿವಸ ಸಾವಿರ ಸಾವಿರ ಸಂಖ್ಯೆ ಬಂದ್ರಲ್ಲ, ಆ ಕಾರ್ಯಕರ್ತರ ಮನಗೆದ್ದ ಸುಹಾಸ್ ಸುಮ್ಮನೆಲ್ಲ ಈ ಕಾರಣಕ್ಕೋಸ್ಕರ ಮನಗೆದ್ದ, ಈ ಕಾರಣಕ್ಕೋಸ್ಕರ ಮನಗೆದ್ದ. ಈ ರೀತಿ ನಾವು ಬದುಕಬಹುದಾ? ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ, ನಮ್ಮ ನಡವಳಿಕೆಯಲ್ಲಿ, ನಮ್ಮ ಜೀವನದ ಕ್ಷಣ ಕ್ಷಣಗಳಲ್ಲಿ ಹಿಂದೂ ಧರ್ಮದ ರಕ್ಷಣೆ ಮಾಡಬೇಕು ಅನ್ನೋ ಪ್ರತಿಜ್ಞೆ, ಸಂಕಲ್ಪ, ಅದರ ಜೊತೆಗೆ ದೇಶದ ರಕ್ಷಣೆಯ ಸಂಕಲ್ಪ. ಯಾವ ಗಡಿಗಳಲ್ಲಿ ನಮ್ಮ ದೇಶದ ಮೇಲೆ ಆಗುವಂತ ಆಕ್ರಮಣ ಎದುರಿಸ್ತಾ ಇದ್ದಾರೋ ಅದಕ್ಕಿಂತ ಗಂಭೀರ ಸ್ಥಿತಿ ನಮ್ಮ ಗ್ರಾಮಗಳಲ್ಲಿ ಇದೆ. ಒಂದ್ ಸ್ವಲ್ಪ ಕಣ್ಣು ತೆರೆದು ನೋಡಬೇಕು. ಯಾವ ಆಕ್ರಮಣದ ಹೆಸರಿನಲ್ಲಿ ಜನಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಭಯೋತ್ಪಾದಕರ ಸೃಷ್ಟಿ ಆಗ್ತಾನೆ ಆಗ್ತಾನೆ ಇದೆ. ಇದಕ್ಕೊಂದು ಇತಿಶ್ರೀಯನ್ನ ಕಾಣಿಸುವಂತ ದಿಕ್ಕಿನಲ್ಲಿ ನಮ್ಮೆಲ್ಲರ ಕೆಲಸಗಳು ತೊಡಗಿಕೊಳ್ಬೇಕು. ಆ ಮೂಲಕ ಬಲಿದಾನ ಮಾಡಿರ್ತಕ್ಕಂತಹ ಸಹೋದರ ಸುಹಾಸನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅನ್ನುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದ್ಸಲ ಎದ್ದು ನಿಂತು ಅವರಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡಬೇಕು. ಆಮೇಲೆ ಕಾರ್ಯಕರ್ತರ ಸೂಚನೆಯಂತೆ ಅವರ ಭಾವಚಿತ್ರಕ್ಕೆ ನಮ್ಮ ಪುಷ್ಪವನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾ ಹೇಳ್ತಾ ನನ್ನ ಮಾತನ್ನು ಮಾತು ವಿಮರ್ಶಿಸ್ತೇನೆ ವಿರಮಿಸ್ತೇನೆ. ಬನ್ನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.